ಕೇಂದ್ರದ ವಕ್ಫ್ ಮಸೂದೆ ವಿರೋಧಿಸಿ ತುಮಕೂರಿನಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಮೌನಾಚರಣೆ ಮಾಡಿ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಇಂದು ಕಲ್ಪತರು ನಾಡು, ಸಹಬಾಳ್ವೆಯ ಬೀಡು ತುಮಕೂರು ನಗರಾದ್ಯಂತ ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಶುಕ್ರವಾರ ನಮಾಜ್ ನಂತರ ಮುಸ್ಲಿಂ ಗುರುಗಳು ಹಾಗೂ ಮುಸ್ಲಿಂ ನಾಯಕರುಗಳ ನೇತೃತ್ವದಲ್ಲಿ ತುಮಕೂರಿನ ನಜರಾಬಾದ್, ಪಿಜಿ ಲೇಔಟ್, ಸದಾಶಿವನಗರ, ಬಾರ್ಲೈನ್, ದಿಬ್ಬೂರ್ ಕಾಲೋನಿ, ಪುರಸ್ ಕಾಲೋನಿ ಇನ್ನೂ ಇತರೆಡೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡಿ ಪ್ರಬುದ್ಧತೆಯ ಪ್ರತಿಭಟನೆಯನ್ನು ಮಾಡಿದರು. ಕ್ಯಾಮ್ರಾಮನ್ ಸಾದಿಕ್ ಪಾಷ್ ಜೊತೆ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಮಾನ್ಯರೇ, ಇವತ್ತು ಅಖಿಲ ಭಾರತ ಮುಸ್ಲಿಂ ವ್ಯಕ್ತಿತ್ವ ಕಾನೂನು ಮಂಡಳಿ, ನಮ್ಮ personal All India Personal Law Board ಅಂತೀವಿ ನಾವು ಅದಕ್ಕೆ. ಅಂದ ಹಾಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ನಮ್ಮ ಈ ಒಂದು ಹಕ್ಕು, ವಕ್ಫ್ ಬೋರ್ಡ್ ಹಕ್ಕನ್ನ ಎಲ್ಲಾ ರೀತಿಯಲ್ಲಿ ಇವರು ದೋಚ್ಕೊಳಕ್ಕೆ ಒಂದು ಇಷ್ಟ ಒಂದು ಕಾನೂನು ತರಕ್ಕೆ ಒಂದು ಕ್ರಿಯೆಯನ್ನ ಮಾಡ್ತಾವ್ರೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾವು ಬಹಿಷ್ಕರಿಸ್ತೇವೆ. ಎಲ್ರೂ ಸೇರಿ ನಾವು ಇವತ್ತು ನಮ್ಮ ಒಂದು ಆ, ಮಾನವ ಸರಪಳಿ ಅಂತೀವಿ ಇದಕ್ಕೆ. ಈ ಮಾನವ ಸರಪಳಿ ಮೂಲಕ ನಾವು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ನಾವು ಈ ವಕ್ಫ್ ತಿದ್ದುಪಡಿ ಕಾನೂನು ಏನ್ ಇದು ಬಿಜೆಪಿ ಸರ್ಕಾರ ಈಗ ಈ ಸರ್ಕಾರ ಏನ್ ತಂದಿದೆ, ಈ ಸರ್ಕಾರ ನಮ್ಮ ಈಗ ಆಡಳಿತ ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಇಂದ ತಂದಿದೆ. ಆ ವಕ್ಫ್ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾವು ಎಲ್ಲರೂ ಸೇರಿ ಬಹಿಷ್ಕರಿಸೆ ಬಹಿಷ್ಕರಿಸ್ತಾ ಇದೀವಿ. ಇದನ್ನ ನಾ- ಇದು ಇದು ಎಲ್ಲಾ ಮುಸ್ಲಿಂ ಸಂಘದ ಅಲ್ಲ, ಎಲ್ಲಾ ಮುಸ್ಲಿಂ ಒಕ್ಕೂಟದ ಸಂಘದ ಪರವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಈ ತಿದ್ದುಪಡಿಯಲ್ಲಿ ನಮ್ಗೆ ಇರುವಂತ ಹಕ್ಕನ್ನ ಅವರು ದೋಚ್ಕೊಳಕ್ಕೆ ಟ್ರೈ ಮಾಡ್ತಾವ್ರೆ. ದಯವಿಟ್ಟು ಎಲ್ರೂ ಸೇರಿ ಒಗ್ಗಟ್ಟಾಗೋಣ. ಈ- ಈ- ಇವತ್ತು ಈ ಒಂದು ನಾವು ಬರೇ ಇದು ಉಗ್ರ ಹೋರಾಟನ ನಡೆಸ್ತೀವಿ, ಇದೊಂದೇ ಅಲ್ಲ. ಈ ಒಂದು ಇವತ್ತು ನಾವು ಇದು ತೋರ್ಸಕ್ ಒಗ್ಗಟ್ಟು ನಾವ್ ಏನ್ ತೋರ್ಸಕ್ ಇಷ್ಟಪಡ್ತಾ ಇದೀವಿ ಅಂದ್ರೆ, ನಾವು ಎಲ್ಲಾ ಮುಸ್ಲಿಂ ಸಂಘದವರು, ಮುಸ್ಲಿಂ ಸುನ್ನಿ ಆಗಿರ್ಲಿ, ಶಿಯಾ ಆಗಿರ್ಲಿ, ಎಲ್ಲಾ ಸಂಘದವರು ಆಗಿರ್ಲಿ, ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಆಗ ನಮ್ಮ ಅಖಿಲ ಭಾರತ ಮುಸ್ಲಿಂ ವ್ಯಕ್ತಿತ್ವ ಸಂಘದ ಪರವಾಗಿ ನಮ್ಗೆ ಇವತ್ತು ಕರೆ ಕಡ್ದಿ ಹೇಳಿದ್ರು, ಈ ಒಂದು ಸರಪಳಿಯನ್ನು ಮಾಡಿ ತಮ್ಮ ತಮ್ಮ ಮಸೀದಿಯ ಮುಂದೆ ಆ ನಮ್ಮ ಮುತವಲ್ಲಿ ಸಾಹೇಬ್ರ ಆಗಿರ್ಲಿ, ಖಜಾಂಚಿ ಸಾಹೇಬ್ರ ಆಗಿರ್ಲಿ, ಸೆಕ್ರೆಟರಿ ಸಾಹೇಬ್ರ ಅವರ ಒಂದು ಆಡಳಿತದಲ್ಲಿ ಇದೊಂದು ಮಾಡೋಣ ಅಂತ ಇದ್ ಮಾಡಿದೀವಿ. ಎಲ್ರು ಸೇರಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮಹಮ್ಮದಿಯಾ ಮಸೀದಿಯಿಂದ ನಮ್ಮ ಜವಾದ್ ಅವರ ಒಂದು ಒಂದು ಅಧ್ಯಕ್ಷತೆಯಲ್ಲಿ ನಾನು ಶೇಖ್ ರಿಜ್ವಾನ್, ಈದ್ಗಾ ಮೊಹಲ್ಲಾ ಸರ್ಕಲ್, ಮೊಹಮ್ಮದಿಯಾ ಮಸ್ಜಿದ್.